ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಟೊಮ್ಯಾಟೊ ಸಾಂಬಾರನ್ನು ನೀವು ಎಷ್ಟೋ ಬೇರೆ ಬೇರೆ ರೀತಿಯಲ್ಲಿ ಟ್ರೈ ಮಾಡಿರ್ತೀರಿ. ನಾನೊಂದು ಹೊಸ ಥರದ ಟೊಮ್ಯಾಟೊ ಸಾಂಬಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಈಸಿನೂ ಟೇಸ್ಟಿನೂ. ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ತಿಂದ್ರೆ ಅಂದ್ರೆ ಖಂಡಿತ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ. ನನ್ನ ರೀತಿಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಕುಕ್ಕರ್ಗೆ ನಾನಿಲ್ಲಿ 4 ಟೊಮ್ಯಾಟೊಗಳನ್ನು ತೊಗೊಂಡಿದ್ದೀನಿ. ಈ ರೀತಿ ಇದನ್ನು ರೌಂಡ್ ರೌಂಡಾಗಿ ತೆಳವಾಗಿ ಕಟ್ ಮಾಡ್ಕೊಂಡಿದ್ದೀನಿ ರೀ. ನೀವು ಉದ್ದದಾಗಿನೂ ಕಟ್ ಮಾಡ್ಕೋರಿ ಅಥವಾ ಸಣ್ಣದಾಗಿನೂ ಕಟ್ ಮಾಡ್ಕೋಬೋದು ರೀ. ಈಗ ಈ ಕುಕ್ಕರ್ಗೆ ಹಾಕೋತೀನಿ ರೀ. ಇಲ್ಲಿ ನಾನು 5 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ನಾನಿಲ್ಲಿ ಮೆಣಸಿನ್ಕಾಯಿ ಖಾರನ ಅಷ್ಟೇ ಹಾಕ್ತಾಯಿದ್ದೀನಿ, ಮತ್ತು ಯಾವುದೇ ರೀತಿ ಎಕ್ಸ್ಟ್ರಾ ಖಾರ ಹಾಕೋದಿಲ್ಲ ರೀ. ಇಲ್ಲಿ ನಾನು ನೀರನ್ನು ಹಾಕ್ತೀನಿ. ಈಗ ಒಂದು ಗ್ಲಾಸ್ ಹಾಕಿ ಮೇಲೆ ಇನ್ನೊಂದು ಸ್ವಲ್ಪ ನೀರನ್ನು ಒಂದು ಅರ್ಧ ಬಟ್ಲಾಗಷ್ಟು ಇನ್ನಷ್ಟು ಹಾಕ್ತೀನಿ ರೀ ನೀರು. ಇದಕ್ಕೆ 1 ಚಮಚ ಆಗಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ನೀವು ಎಣ್ಣೆನೂ ಹಾಕ್ಬೋದು. ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲೇ ನಾನು 3 ಸೀಟಿಯನ್ನು ತೊಗೋತೀನಿ ರೀ. ನೋಡಿರಿ, ಈಗ 3 ಸೀಟಿಯಾಗಿ ಕುಕ್ಕರ್ನು ಬಂದದ ರೀ. ನೋಡಿ, ಟೊಮ್ಯಾಟೊ ಮೆಣಸಿನ್ಕಾಯಿ ಎಲ್ಲನೂ ಸಾಫ್ಟಾಗಿ ಕುದ್ದವ್ರಿ. ಇದನ್ನು ಏನು ಮಾಡ್ತೀನಿ, ನಾ ಟೊಮ್ಯಾಟೊ ಮೆಣಸಿನ್ಕಾಯಿನ ಅಷ್ಟನ್ನೇ ಸಪ್ರೇಟಾಗಿ ಒಂದು ಪ್ಲೇಟ್ನಲ್ಲಿ ತೊಗೋತೀನಿ ರೀ. ಇದನ್ನು ಆ ಉಳಿದಿರುವ ನೀರನ್ನು ನಾನು ಆಮೇಲೆ ಸಾಂಬಾರ್ಗೆ ಯೂಸ್ ಮಾಡ್ಕೋತೀನಿ ರೀ. ಇದು ಒಂದು ಸ್ವಲ್ಪ ತಾರಲಿ ರೀ. ನೋಡಿ, ಎಲ್ಲವನ್ನು ಹಾಕ್ಕೊಂಡಿದ್ದೀನಿ. ತುಂಬ ಬಿಸಿ ಅದ, ಒಂದು ಸ್ವಲ್ಪ ಆರಲಿ ರೀ. ಆರದ್ಮೇಲೆ ಗ್ರೈಂಡ್ ಮಾಡ್ಕೋತೀನಿ ರೀ ಇದನ್ನು. ನೋಡಿರಿ, ಈಗ ಇದು ಆರ್ಯದ ರೀ. ಈ ಮಿಕ್ಸಿ ಜಾರ್ಗೆ ಹಾಕೋತೀನಿ ರೀ. ಇದಕ್ಕೆ ನಾನು 1 ಸ್ಪೂನ್, ದೊಡ್ಡ ಸ್ಪೂನ್ಲೆ 1 ಸ್ಪೂನ್ ಆಗಷ್ಟು ಪುಟಾಣಿ ಅಥವಾ ಏನು ಹುರ್ಗಡ್ಲೆ ಅಂತ ಕರಿತೀವಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ ರೀ. ಸಾಂಬಾರು ಟೇಸ್ಟ್ ಚೆನ್ನಾಗಿ ಆಗ್ತೈತೆ ರೀ. ಮತ್ತು ಎಷ್ಟು ಬೇಕೋ ಅಷ್ಟು ಅಂದ್ರೆ ಗಟ್ಟಿ ಆಗೋ ಸಲುವಾಗಿ ಇದನ್ನು ಹಾಕ್ಕೊಂಡಿದ್ದೀನಿ ರೀ ನಾನು. ಅದನ್ನು ಫೈನ್ ಪೇಸ್ಟ್ ಆಗೋವರೆಗೂ ಗ್ರೈಂಡ್ ಮಾಡ್ಕೊಂಡೀನಿ ರೀ. ನೋಡಿ, ತುಂಬಾ ಫೈನ್ ಪೇಸ್ಟ್ ಆಗ್ಯದ ರೀ. ಇಷ್ಟಾದ್ರೆ ಸಾಕು ರೀ. ಈಗ ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೇನೆ ರೀ. ಈಗ ಒಂದು ಕಡಾಯಿಗೆ 1 ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ತೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಆಗೋ ಸಾಸಿವೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು. ನೋಡಿರಿ, ಸಾಸಿವೆ ಜೀರಿಗೆನೂ ಫ್ರೈ ಆಗುತ್ತೋ ಸ್ವಲ್ಪ ಇಂಗನ್ನು ಹಾಕ್ತೀನಿ ರೀ. ಫ್ಲೇವರು ಚೆನ್ನಾಗಿ ಕೊಡ್ತದೆ ರೀ. ಆ ಇಂಗನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟನೆ ಫ್ರೈ ಮಾಡ್ತೀನಿ ರೀ. ನೋಡಿ, ಸಾಸಿವೆ ಜೀರಿಗೆ ಕರಿಬೇವು ಎಲ್ಲನೂ ಫ್ರೈ ಆಗ್ಯಾವ್ರಿ. ಇಲ್ಲಿ ಒಂದು ಮೀಡಿಯಮ್ ಸೈಜದ ಈರುಳ್ಳಿಯನ್ನು ಉದ್ದುದಾಗಿ ತೆಳುವಾಗಿ ಕಟ್ ಮಾಡಿ ಹಾಕ್ತೀನಿ ರೀ. ನೀವು ಸಣ್ಣದಾಗಿ ಕಟ್ ಮಾಡಿ ಹಾಕಿರೂ ನಡೀತದೆ ರೀ. ಅದನ್ನು ಚೆನ್ನಾಗಿ ಬೇಯಿಸ್ಕೋತೀನಿ ನಾನು. 1 ನಿಮಿಷ ಆಗಷ್ಟು ಮೀಡಿಯಮ್ ಫ್ಲೇಮದಲ್ಲಿಟ್ಟನೆ ಬೇಯಿಸಿದ್ದೀನಿ. ಹಸಿ ವಾಸನೆ ಹೋಗಿ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗ್ಬೇಕು ರೀ. ಸ್ವಲ್ಪ ಕಲರ್ನು ಚೇಂಜ್ ಆಗ್ಬೇಕು ರೀ. ನೋಡಿರಿ, ಕರೆಕ್ಟಾಗಿ ಈರುಳ್ಳಿ ಬೇಯ್ದದ ರೀ. ಒಂದು ಚಿಟಿಕೆ ಅರಿಶಿನ, 1/4 ಟೀ ಸ್ಪೂನ್ ಆಗಷ್ಟು.
ಅರಿಶಿಣನೂ ಎಣ್ಣೆಯಲ್ಲಿ ಹಾಕೋದ್ರಿಂದ ಕಲರು ಚೆನ್ನಾಗಿ ಬರ್ತದೆ ರೀ. ನೋಡಿ, ಅರಿಶಿಣನೂ ಬೇಯಿಸ್ಕೊಂಡಿದ್ದೀನಿ ರೀ ನಾನು. ಈಗ ರುಬ್ಬಿಟ್ಕೊಂಡಿರುವಂಥ ಪೇಸ್ಟನ್ನು ಹಾಕ್ತೇನೆ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಬೇಯಿಸ್ಕೊಳ್ಳೋಣ ರೀ. ನೋಡಿ, ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇಟ್ಟೀನಿ ರೀ. ಆ ಈರುಳ್ಳಿ ಜೊತೆ ಅದು ಚೆನ್ನಾಗಿ ಬೇಯ್ದದ್ರಿ. ಈಗ ಅದೇ ಮಿಕ್ಸಿ ಜಾರಿಗೆ ನಾನು ನೀರನ್ನು ಹಾಕಿ ಹಾಕ್ತಾಯಿದ್ದೀನಿ ರೀ. ಈ ನೀರನ್ನು ಫಸ್ಟೇ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಸಾಂಬಾರು ನಿಮ್ಗೆ ಎಷ್ಟು ತೆಳು ಬೇಕು, ಗಟ್ಟಿ ಬೇಕು, ನೀವು ನೋಡಿ ನೀರನ್ನು ಹಾಕೋರಿ. ನೋಡಿರಿ, ಆ ಕುದಿಸಿ ಉಳಿದಿರುವ ನೀರನ್ನು ಹಾಕ್ತೀನಿ ರೀ ನಾನು. ನೋಡಿ, ಈಗ ಅದನ್ನು ಮಿಕ್ಸ್ ಮಾಡ್ತಿದ್ದೀನಿ. ನೋಡಿ, ಇನ್ನೂ ತುಂಬಾ ಗಟ್ಟಿ ಅನ್ಸಕತ್ತದ್ರಿ ಇದು ಸಾಂಬಾರು. ನೋಡಿ, ನೀರು ನಿಮಗೆ ಹೆಂಗೆ ಬೇಕು ಆ ರೀತಿ ನೀವು ಮಾಡ್ಕೋರಿ. ನೀರನ್ನು ನೋಡಿ ಹಾಕೋರಿ. ನೋಡಿ, ಇನ್ನೂ ಸಾಂಬಾರು ಗಟ್ಟಿ ಅದ ರೀ. ಒಂದೇ ಸ್ಪೂನ್ ಪುಟಾಣಿ ಹಾಕಿರ ಆಯ್ತು ರೀ, ಸಾಂಬಾರು ತುಂಬಾ ಚೆನ್ನಾಗಿ ಆಗ್ತೈತೆ ರೀ ಮತ್ತು ಥಿಕ್ಕನೂ ಆಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲೆ ಹಾಕ್ತಾಯಿದ್ದೀನಿ ರೀ. ಅದನ್ನು ಮಿಕ್ಸ್ ಮಾಡೋಣ ರೀ. ನೋಡಿರಿ, ಈಗ ಮಿಕ್ಸ್ ಆಗಿದೆ. ತುಂಬ ತೆಳುವೂ ಮಾಡಲ್ಲ, ತುಂಬ ಗಟ್ಟಿನೂ ಮಾಡಿಲ್ಲ, ಆ ರೀತಿ ಮಾಡ್ಕೊಂಡಿದ್ದೀನಿ ರೀ. ಒಂದು ಸ್ವಲ್ಪ ಹುಳಿ ಅಂತೇಳಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇಲ್ಲ ನಮ್ಗೆ ಹುಳಿ ಹುಳಿನೇ ಇಷ್ಟ ಅಂದ್ರೆ ನೀವು ಬೆಲ್ಲನೂ ಸ್ಕಿಪ್ ಮಾಡ್ಬೋದು. ಒಂದು ಸ್ವಲ್ಪ ತೊಳೆದು ಕಟ್ ಮಾಡಿಟ್ಕೊಂಡ್ರಂಥ ಕೊತ್ತಂಬರಿ ಸೊಪ್ಪು ಅದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಈಗಿದು ಒಂದು 5 ನಿಮಿಷ ಕುದಿಲಿ ರೀ. ಹೈ ಫ್ಲೇಮಲ್ಲಿಟ್ಟರೆ 5 ನಿಮಿಷ ಕುದಿಸ್ತೀನಿ ರೀ. ನೋಡಿ, ಚೆನ್ನಾಗಿ ಕುದಿಯಾಕತ್ತದ ರೀ. 5 ನಿಮಿಷ ಆಗ್ಯದ ರೀ. ನೋಡಿ, ಸಾರು ಚೆನ್ನಾಗಿ ಕುದ್ದದ. ಗ್ಯಾಸನ್ನು ಆಫ್ ಮಾಡ್ತೀನಿ ರೀ. ನೋಡಿರಿ, ಬಿಸಿ ಬಿಸಿ ಆಗಿರುವಂಥ ಟೊಮ್ಯಾಟೊ ಸಾಂಬಾರು ರೆಡಿ ಆಗ್ಯದ ರೀ. ಇಲ್ಲೇನು ಬೇಳೆ ಕುದಿಸೋ ಟೆನ್ಷನ್ ಬೇಡ, ಬೇಗನೆ ಇದನ್ನು ನಾವು ಮಾಡ್ಕೋಬೋದು. ಇದು ಇಡ್ಲಿ ಜೊತೆ, ದೋಸೆ ಜೊತೆ, ಅನ್ನಕ್ಕೆ, ಮುದ್ದೆ ಜೊತೆ ಎಲ್ಲದಕ್ಕೂ ಬೆಸ್ಟು ಕಾಂಬಿನೇಷನ್ ರೀ ಇದು. ಈ ಸಾಂಬಾರು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಇದನ್ನು ಟ್ರೈ ಮಾಡಿ ಖಂಡಿತನೂ ಕಮೆಂಟ್ ಮಾಡಿರಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ಸಾಂಬಾರನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಬೇಳೆ ಕುದಿಸೋದು ಯಾವುದೂ ಇಲ್ಲ. ನೀವು ಅತಿ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನು ಬಳಸಿ ತುಂಬ ಟೇಸ್ಟಿಯಾಗಿ ಈ ಸಾಂಬಾರನ್ನು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಸ್ಟೈಲಲ್ಲಿ ಒಮ್ಮೆ ಇದನ್ನು ನೀವು ಖಂಡಿತನೂ ಟ್ರೈ ಮಾಡಿ ನೋಡಿ. ಈಗ ಒಂದು ಕುಕ್ಕರ್ಗೆ ನಾನು 4 ಟೊಮ್ಯಾಟೊನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನೀವು ಸಣ್ಣದಾಗಿನೂ ಕಟ್ ಮಾಡಿ ಹಾಕ್ಬೋದು. ಒಂದು 3 ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಖಾರ ನೀವು ನೋಡಿಕೊಂಡು ಹಾಕೋಬಹುದು. ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದಕ್ಕೆ 2 ಬಟ್ಲಾಗಷ್ಟು ನಾನಿಲ್ಲಿ ನೀರನ್ನು ಹಾಕ್ತಾ ಇದ್ದೀನಿ.
ಇದನ್ನು ಮುಚ್ಚಿ ಹೈ ಫ್ಲೇಮಲ್ಲೇ ನಾನು 3 ಸೀಟಿಯನ್ನು ತಗೋತೀನಿ ರೀ. ನೋಡ್ರಿ, ಈಗ ಸೀಟಿ ಬಂದು ಕುಕ್ಕರು ರೆಡಿ ಆಗ್ಯದ್ರಿ. ಇಲ್ಲಿ ನೋಡಿ, ಟೊಮ್ಯಾಟೊ ತುಂಬಾ ಕುದ್ದು ಸಾಫ್ಟ್ ಆಗ್ಯಾವ್ರಿ. ಇದನ್ನು ನಾನೊಂದು ಸ್ವಲ್ಪ ಹೊತ್ತು ಆರ್ಲಕ್ಕ ಬಿಡ್ತಾ ಇದ್ದೀನಿ. ಆರದ್ಮೇಲೆ ಇದನ್ನು ಯೂಸ್ ಮಾಡ್ತೀನಿ. ಈಗ ಒಂದು ಮಿಕ್ಸರ್ ಜಾರ್ಗೆ ಆ ಬಾಯ್ಲ್ ಆಗಿರುವಂಥ ಟೊಮ್ಯಾಟೊ, ಹಸಿಮೆಣ್ಸಿಕಾಯಿ, ಈರುಳ್ಳಿಯನ್ನು ನಾನಿಲ್ಲಿ ಅದನ್ನಷ್ಟೇ ತೊಗೊಂಡು ಗ್ರೈಂಡ್ ಮಾಡ್ತಾ ಇದ್ದೀನಿ ರೀ. ನೀರನ್ನು ನಾನು ಅದನ್ನು ಆಮೇಲೆ ಯೂಸ್ ಮಾಡ್ತೀನಿ. ನೋಡಿ, ಇದನ್ನು ಈಗ ಫೈನ ಪೇಸ್ಟ್ ಆಗೋವರೆಗೂ ನಾನು ಇದನ್ನು ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡ್ರಿ, ಇದು ಸ್ಮೂತ ಪೇಸ್ಟ್ ಆಗಿ ಈಗ ರೆಡಿ ಆಗ್ಯದ ರೀ. ನೋಡ್ರಿ, ಫೈನ ಪೇಸ್ಟ್ ಆಗ್ಯದ್ರಿ. ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಈಗ ಒಂದು ಕಡಾಯಿಯನ್ನು ನಾನು ಆಲ್ರೆಡಿ ಕಾಯಕ್ಕಿಟ್ಟಿದ್ದೆ. ಆ ಕಡಾಯಿಗೆ 2 ಸ್ಪೂನ್ ಆಗಷ್ಟು ಆಯಿಲು, ಸಣ್ಣ ಸ್ಪೂನಿಂದ 1 ಸ್ಪೂನ್ ಆಗಷ್ಟು ಸಾಸಿವೆ, ದೊಡ್ಡ ಸ್ಪೂನ್ ಇದ್ರೆ ನೀವು ಅರ್ಧ ಸ್ಪೂನ್ ಹಾಕ್ಬೋದು. 1 ಸ್ಪೂನ್ ಆಗಷ್ಟು ಜೀರಿಗೆ, ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ. ಒಂದು ಒಣ ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಅದನ್ನು ಸ್ವಲ್ಪ ನಾನು ಫ್ರೈ ಮಾಡ್ಕೋತೀನಿ ರೀ. ಸ್ವಲ್ಪ ಕರಿಬೇವು ಸೊಪ್ಪು ಫ್ರೈ ಆದಮೇಲೆ ಸ್ವಲ್ಪ ಟೇಸ್ಟಿಗೆ ಫ್ಲೇವರ್ಗಾಗಿ ನಾನು ಹಿಂಗನ್ನು ಹಾಕ್ತಾ ಇದ್ದೀನಿ. ಅವು ಮೂರನ್ನು ಮತ್ತೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ರೀ. ಈರುಳ್ಳಿಯನ್ನು ಚೆನ್ನಾಗಿ ಬೇಯಿಸೋಣ್ರಿ. ಈ ಹಸಿ ವಾಸನೆ ಹೋಗಿ ಕಲರು ಸ್ವಲ್ಪ ಚೇಂಜ್ ಆಗಿ ಅಂದ್ರೆ ಈರುಳ್ಳಿ ಸಾಫ್ಟ್ ಆಗ್ಬೇಕ್ರಿ. ಇದಕ್ಕೆ ನಾನು ಒಂದು ಚಿಟಿಕೆ ಅರಿಶಿಣ, ಚಿಟಿಕೆ ಅಂದ್ರೆ 1/4 ಟೀ ಸ್ಪೂನ್ ಆಗಷ್ಟು ಹಾಕ್ರಿ. ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರ್, ಖಾರ ನೀವು ನೋಡಿಕೊಂಡು ಹಾಕೋಬೋದು. ಹಸಿಮೆಣ್ಸಿನ್ಕಾಯಿ ಗ್ರೈಂಡ್ ಮಾಡಿರೋದ್ರಿಂದ ಇಲ್ಲಿ 1 ಸ್ಪೂನ್ ಆಗಷ್ಟು ನಾನು ಸಾಂಬಾರ್ ಪೌಡ್ರನ್ನು ಹಾಕ್ತಾ ಇದ್ದೀನಿ. ನೀವು ಯಾವುದೇ ಬ್ರ್ಯಾಂಡಲ್ಲಿ ಸಾಂಬಾರ್ ಪೌಡ್ರು ಹಾಕ್ಬೋದು. ಇಲ್ಲಿ ಲೋ ಫ್ಲೇಮಲ್ಲಿ ಇಟ್ಟನೆ ಈ ಮೂರನ್ನು ಫ್ರೈ ಮಾಡ್ತೀನಿ ರೀ. ಹೈ ಫ್ಲೇಮ್ ಇದ್ರೆ ಸಾಂಬಾರ್ ಪೌಡ್ರದು ಎಲ್ಲ ಸೀದೋಗ್ತದೆ. ಈಗ ಮಾಡ್ಕೊಂಡಿರುವಂಥ ಟೊಮೆಟೊ ರುಬ್ಕೊಂಡಿರೋದನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಉಳಿದಿರುವ ಆ ಟೊಮೆಟೊ ಕುದಿಸಿ ಉಳಿದಿರುವ ನೀರನ್ನು ಅದೇ ಮಿಕ್ಸರ್ ಜಾರಿಗೆ ಹಾಕಿ ಇಲ್ಲಿ ಹಾಕ್ತಾ ಇದ್ದೀನಿ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನೋಡ್ರಿ, ಸಾಂಬಾರು ಇಷ್ಟು ಗಟ್ಟಿಯಾಗಿದೆ. ನಿಮ್ಗೆ ಇನ್ನೂ ಸ್ವಲ್ಪ ತಿಳಿಬೇಕು ಗಟ್ಟಿ ಇದ್ರೆ ಇಷ್ಟೇ ಅಂದ್ರೆ ಇರಲಿ ರೀ. ತಿಳಿಬೇಕಂದ್ರೆ ನೀವು ಇನ್ನೊಂದು 1 ಬಟ್ಲು ಅಥವಾ ಅರ್ಧ ಬಟ್ಲಷ್ಟು ನೋಡಿಕೊಂಡು ನೀರನ್ನು ಈಗ ಆ್ಯಡ್ ಮಾಡ್ಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನಾನು ಸ್ವಲ್ಪ ಬೆಲ್ಲನ ಹಾಕ್ತಾ ಇದ್ದೀನಿ. ನಮಗೆ ಹುಳಿನೇ ಬೇಕಂದ್ರೆ ನೀವು ಬೆಲ್ಲ ಆಪ್ಷನಲ್, ಬೇಕಂದ್ರೆ ಬ್ಯಾಡಂದ್ರೆ ಅದನ್ನು ಬಿಡಬಹುದು. ಈಗ ಅದನ್ನು ಮಿಕ್ಸ್ ಮಾಡಿ ಮುಚ್ಚಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲೇ ನಾನು ಇದನ್ನು ಕುದಿಸ್ತೀನಿ ರೀ. ನೋಡ್ರಿ, ಸಾಂಬಾರು ಚೆನ್ನಾಗಿ ಕುದಿಯಾಕತ್ತದ್ರಿ ಮತ್ತು ಆಯಿಲನ್ನು ಸಪ್ರೇಟ್ ಆಗಿದ್ರೆ ಅಂದ್ರೆ ಇದು ಕರೆಕ್ಟಾಗಿ ಕುದ್ದದ್ರಿ. ಇನ್ನೊಂದು ಸ್ವಲ್ಪ ನಾನು ಫ್ಲೇವರಿಗಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇದನ್ನು ಈಗ ಮಿಕ್ಸ್ ಮಾಡೋಣ್ರಿ. ಈಗ ಇದು ಬಿಸಿ ಬಿಸಿಯಾಗಿ ಸಾಂಬಾರು ಕರೆಕ್ಟಾಗಿನೂ ರೆಡಿ ಆಗ್ಯದ್ರಿ. ಈ ಸಾಂಬಾರು ಇಡ್ಲಿ, ದೋಸೆ, ಅನ್ನ, ಮುದ್ದೆ ಎಲ್ಲದಕ್ಕೂ ಬೆಸ್ಟು ಕಾಂಬಿನೇಷನ್ ರೀ. ಇದು ತುಂಬಾ ಟೇಸ್ಟಿಯಾಗಿ ಹತ್ತದ್ರಿ. ಇದನ್ನು ನೀವು ಒಂದ್ಸಲ ಖಂಡಿತನೂ ಟ್ರೈ ಮಾಡಿರಿ.
ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಾಂಬಾರು ಪೌಡ್ರು, ರಸಂ ಪೌಡ್ರು ಯಾವುದನ್ನು ಬಳಸ್ತೇನೆ ಟೊಮೆಟೊ ಸಾಂಬಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಈಸಿನೂ ಟೇಸ್ಟಿನೂ, ಬೇಗನೆ ನೀವು ಕಡಿಮೆ ಸಮಯದಲ್ಲಿನೂ ಇದನ್ನು ಮಾಡ್ಕೋಬೋದು ರೀ. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಇರ್ತಾವೆ ರೀ. ಇಲ್ಲಿ ನಾನು ತುಂಬ ಮಸಾಲೆಗಳನ್ನು ಹಾಕ್ತೇನೆ ಮಾಡ್ತಾಯಿದ್ದೀನಿ ರೀ. ನನ್ನ ರೀತಿಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ ರೀ. ಈಗ ಒಂದು ಪ್ಯಾನಲ್ಲಿ ನಾನು ಒಂದು 2 ಗ್ಲಾಸ್ ಆಗಷ್ಟು ನೀರನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು 3 ಟೊಮೆಟೊನ ತೊಗೊಂಡೀನಿ. ಮುಂದಿನ ಭಾಗವನ್ನು ಕಟ್ ಮಾಡಿದ್ದೀನಿ, ಹಿಂದೆನೂ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಸಿಪ್ಪೆ ಬೇಗನೆ ಉಸ್ತದ ಅಂತ ಹೇಳಿ. ನೋಡಿ, ಈಗ 3 ಟೊಮೆಟೊನ ತೊಗೊಂಡಿದ್ದೀನಿ. ಇದನ್ನು ಹೈ ಫ್ಲೇಮಲ್ಲಿ ಇಟ್ಟಿನಿ, 5 ನಿಮಿಷ ಕುದಿಸ್ಕೊತೀನಿ ರೀ. ನೋಡಿ, 5 ನಿಮಿಷ ಆಗಿದೆ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ನೋಡಿರಿ, ಈಗ ಸಿಪ್ಪೆ ಈಗನೇ ಉಚ್ಚದ್ರಿ. ನಾನು ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ಈಗ ಒಂದು ಸ್ವಲ್ಪ ಆರ್ಲಿ ರೀ. ನಾನು ಅನ್ಕತಕ್ಕ ಇದನ್ನು ಸೈಡಿಗೆ ಇಡ್ತೀನಿ, ಆಮೇಲೆ ಇದನ್ನು ಯೂಸ್ ಮಾಡ್ತೀನಿ ರೀ. ಆ ಟೊಮೆಟೊ ಕುದಿಸಿರೋ ನೀರನ್ನು ಯೂಸ್ ಮಾಡ್ತೀನಿ. ಈಗ ಒಂದು ಮಿಕ್ಸಿ ಜಾರಿಗೆ ಸಣ್ಣ ಬಟ್ಲೆ ಒಂದು ಬಟ್ಲಾಗಷ್ಟು ಹಸಿ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿನಿ ರೀ. ಹಸಿ ಕೊಬ್ಬರಿ ಇಲ್ಲಾಂದ್ರೆ ನೀವು ಒಣ ಕೊಬ್ಬರಿ ಏನಾದರೂ ಹಾಕೋರಿ. ಒಂದು ಸ್ಪೂನಾಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಸ್ಕಿಪ್ ಮಾಡಬೇಡ್ರಿ, ಇದನ್ನು ನೀವು ಹಾಕ್ರಿ. ಇದನ್ನು ಈಗ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ನಾನು ನೀರು ಹಾಕ್ತೀನಿ, ಗ್ರೈಂಡ್ ಮಾಡೀನಿ ರೀ. ನೋಡಿ, ಇದು ಕರೆಕ್ಟಾಗಿ ಗ್ರೈಂಡ್ ಆಗ್ಯದ್ರಿ. ನಾನು ಇದನ್ನು ಸೈಡಿಗೆ ಇಡ್ತೀನಿ. ನೋಡಿ, ಈಗ ಟೊಮೆಟೊ ಆರ್ಯಾವ್ರಿ, ಇದ್ರ ಮೇಲಿನ ಸಿಪ್ಪೆಯನ್ನು ತೆಗಿತೀನಿ ರೀ. ಈ ರೀತಿ ನಾವು ಕಟ್ ಮಾಡಿ ಕುದಿಯೋಕ್ಕಿಟ್ರೆ ಸಿಪ್ಪೆ ಬೇಗನೆ ಉಸ್ತದ್ರಿ ಅದು. ನೋಡಿ, ನಾನು 3 ಟೊಮ್ಯಾಟೊದ ಸಿಪ್ಪೆನ ತಗೊಂಡಿದ್ದೀನಿ ರೀ. ಈಗ ನಾನು ಮ್ಯಾಶರ್ ತೊಗೋತೀನಿ, ಅದರಲ್ಲಿ ಈ ರೀತಿ ಆ ಟೊಮೆಟೊಗಳನ್ನ ಮ್ಯಾಶ್ ಮಾಡ್ಕೋತೀನಿ ರೀ. ಇಲ್ಲ ನೀವು ಮಿಕ್ಸಿಗೆ ಹಾಕೋತಿದ್ರೆ ಮಿಕ್ಸಿಗೂ ಹಾಕೋಬೋದು, ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡು ಮಾಡ್ಕೋಬೋದು ರೀ. ನಾನು ಮ್ಯಾಶರ್ಲೇ ಮಾಡ್ಕೊಂಡಿದ್ದೀನಿ ರೀ. ತುಂಬ ಚೆನ್ನಾಗಿ ಕುದ್ದಾವು ಟೊಮ್ಯಾಟೊ ಏನೋ. ನೋಡಿ, ಈಗ ಇದು ರೆಡಿ ಆಗಿದೆ. ಈಗ ಒಂದು ಕಡಾಯಿಗೆ ನಾನು 2 ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ ರೀ. ಸಣ್ಣ ಸ್ಪೂನಿಂದನೇ, ದೊಡ್ಡ ಸ್ಪೂನ್ ಇದ್ರೆ ಒಂದೇ ಸ್ಪೂನ್ ಹಾಕ್ರಿ. ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಸಾಸಿವೆ ಫ್ರೈ ಆಗಲಿ ರೀ. ಸಾಸಿವೆ ಫ್ರೈ ಆದಮೇಲೆ ಒಂದು 8ರಿಂದ 9 ಬೆಳ್ಳುಳ್ಳಿ ಹೆಸರನ್ನ ಕುಟ್ಟಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ಟೊಮೆಟೊ ಸಾರಿನ. ಸ್ವಲ್ಪ ಕರಿಬೇವು ಸೊಪ್ಪು ಈಗ ಇವನ್ನ ಫ್ರೈ ಮಾಡೋಣ ರೀ. ತುಂಬ ಕಲರ್ ಚೇಂಜ್ ಆಗೋವರೆಗೇನು ಬೆಳ್ಳುಳ್ಳಿನ ಫ್ರೈ ಮಾಡಲ್ಲ ರೀ, ಸ್ವಲ್ಪನೇ ಫ್ರೈ ಮಾಡ್ಕೋತೀನಿ ನೋಡಿ. ಅದರ ಹಸಿ ಅಂಶ ಹೋದ್ರೆ ಸಾಕು. ಸ್ವಲ್ಪ ಇಂಗನ್ನು ಹಾಕ್ತೀನಿ ರೀ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಲೋ ಫ್ಲೇಮಲ್ಲಿ ಇಟ್ಟನೆ ಇಂಗನ್ನು ಬೇಯಿಸ್ತೀನಿ ರೀ, ಇಲ್ಲ ಅದರದ್ದು ಸೀದ್ ಹೋಗ್ತದೆ ನೋಡಿ. ಈಗ ಅದಾದಮೇಲೆ ರುಬ್ಬಿಟ್ಕೊಂಡಿರುವಂಥ ಕೊಬ್ಬರಿ, ಜೀರಿಗೆ, ಕೊತ್ತಂಬರಿಯನ್ನು ಹಾಕೋತಾ ಇದ್ದೀನಿ ರೀ. ಇದು ಹಸಿ ಅಂದರೆ ಇದೆಲ್ಲ ರುಬ್ಕೊಂಡಿರೋದು ಹಸಿ ಇರೋದ್ರಿಂದ ಒಂದು ಸ್ವಲ್ಪ 1 ನಿಮಿಷ ಆಗಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟನೆ ಬೇಯಿಸ್ಕೋತೀನಿ ರೀ. ನೋಡಿ, ಈಗ ಇದು ಬೇಯ್ದದ್ರಿ. ಬೇಯ್ದ್ಮೇಲೆ ಒಂದು ಚಿಟಿಕೆ ಅರಿಶಿನ, 1/4 ಟೀ ಸ್ಪೂನ್ ಆಗಷ್ಟು ಇದನ್ನು ಒಂದು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ರೀ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಟನೆ ಬೇಯಿಸ್ರಿ ಜರ ಕೊಬ್ಬರಿ. ಅದನ್ನು ಬೇಯಿಸ್ಮೇಲೆ ಆ ಟೊಮೆಟೊನ ಮ್ಯಾಶ್ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಟೊಮೆಟೊ ಕುದಿಸಿದ ನೀರನ್ನು ನಾನು ಹಾಕ್ತಾಯಿದ್ದೀನಿ, ಯಾವುದನ್ನು ವೇಸ್ಟ್ ಮಾಡ್ತಾಯಿಲ್ಲ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ಫಸ್ಟ್ ಸಾಂಬಾರು ನಿಮ್ಗೆ ಎಷ್ಟು ತಿಳಿಬೇಕು ಗಟ್ಟಿ ಬೇಕು ನೀವು ನೋಡ್ಕೊಂಡು ಮಾಡ್ಕೋರಿ. ನಾನು ಇನ್ನೊಂದು ಸ್ವಲ್ಪನೂ ನೀರನ್ನು ಹಾಕೋತಾ ಇದ್ದೀನಿ. ಸಾಂಬಾರು ಕುದ್ದು ಆಮೇಲೆ ಆರಿದ್ಮೇಲೆ ಸ್ವಲ್ಪ ಗಟ್ಟಿ ಅನ್ನಿಸ್ತಿರ್ತದೆ, ಅದಕ್ಕೆ ನೋಡಿ ನೀರು ಹಾಕೋರಿ. 1 ಸ್ಪೂನಾಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ ರೀ. ಖಾರನೂ ನೀವು ನೋಡ್ಕೊಂಡು ಹಾಕೋರಿ. ಇಷ್ಟ 1 ಸ್ಪೂನ್ ಅಂತೂ ಬೇಕೇ ಬೇಕು ರೀ. ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ, ಅದರೊಳಗನೆ ಕುದಿಲತ್ತೇಳಿ. ಇಲ್ಲ ನೀವು ಅದನ್ನು ಹುಣಸೆ ಹಣ್ಣನ್ನು ನೀರನ್ನಾದ್ರೂ ನೆನೆಸ್ಬಿಟ್ಟು ಹಾಕ್ಬೋದು. ಅದನ್ನು ಮಿಕ್ಸ್ ಮಾಡೀನಿ ರೀ. ಮಿಕ್ಸ್ ಆಗ್ಯದ್ರಿ. ರುಚಿಗೆ ತಕ್ಕಷ್ಟಿನ ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಸ್ವಲ್ಪ ಬೆಲ್ಲವನ್ನು ನೀವು ಹಾಕಲೇಬೇಕು ರೀ. ಹುಳಿ ಹುಳಿ ಸ್ವೀಟ್ ಸ್ವೀಟ್ ಸಾಂಬಾರು ತುಂಬಾ ಚೆನ್ನಾಗಿರ್ತದೆ ರೀ. ಹುಳಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ರಿ. ನಿಮ್ಗೆ ಇಷ್ಟ ಆಗ್ತಿತ್ತಂದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿದ್ರೂ ನಡೀತದೆ. ಇದನ್ನು 5 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಟನೆ ಕುದಿಸ್ತೀನಿ ರೀ. ನೋಡಿ, 5 ನಿಮಿಷ ಆಗಿದೆ, ಸಾಂಬಾರು ಚೆನ್ನಾಗಿ ಕುದದು ನೋಡಿ. ಇದು ಏನಕ್ಕಿಂತನೂ ಗಟ್ಟಿನೇ ಅನ್ಸಕತ್ತದ. ನಿಮ್ಗೆ ತೆಳು ಬೇಕಂದ್ರೆ ನೀರು ಉಪ್ಪನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ ನೀವು. ನೋಡಿ, ಈಗ ಎಷ್ಟಂತೂ ಕರೆಕ್ಟಾಗಿದ್ರೆ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಬಿಸಿ ಬಿಸಿಯಾಗಿರುವಂಥ ಟೊಮೆಟೊ ಸಾಂಬಾರು ಅಂತಿರೋ, ಟೊಮೆಟೊ ಸಾರು ಅಂತಿರೋ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ನೀವು ಇದನ್ನು ದೋಸೆ ಜೊತೆ, ಇಡ್ಲಿ ಜೊತೆ, ಅನ್ನದ ಜೊತೆ, ಮುದ್ದೆ ಜೊತೆನೂ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ಈ ಬಿಸಿ ಬಿಸಿಯಾಗಿರುವಂಥ ಸಾಂಬಾರು ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇದನ್ನು ನೀವು ಖಂಡಿತನೂ ಟ್ರೈ ಮಾಡಿರಿ.
ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ನೀವು ತುಂಬ ವೆರೈಟಿಯಾಗಿ ಉಪ್ಪಿನಕಾಯನ್ನು ಟ್ರೈ ಮಾಡಿರ್ತೀರ. ನಿಂಬೆಹಣ್ಣಿನ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಅಥವಾ ಹೊರಗಡೆಯಿಂದ ತಂದು ಟ್ರೈ ಮಾಡಿರ್ತೀರ. ನಾನಿವತ್ತು ಮನೆಯಲ್ಲಿನೇ ತುಂಬ ಟೇಸ್ಟಿ ಮತ್ತು ಈಸಿಯಾಗಿ ಟೊಮೆಟೊ ಉಪ್ಪಿನಕಾಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನಾನಿಲ್ಲಿ 1 kg ಆಗಷ್ಟು ಟೊಮೆಟೊನ ತೊಳೆದ್ಬಿಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ ರೀ. ನೀವು ಇದಕ್ಕಿಂತ ಸಣ್ಣದಾಗಿನೂ ಕಟ್ ಮಾಡ್ಕೋಬೋದು. ನಿಮ್ಮ ಕಡೆ ಯಾವ ಟೊಮೆಟೊ ಅವೈಲೇಬಲ್ ಅದಾವಲ್ಲ ಆ ಟೊಮೆಟೊಲಿ ನೀವು ಇದನ್ನು ಮಾಡ್ಕೋರಿ. ಟೊಮೆಟೊ ಸ್ವಲ್ಪ ಫ್ರೆಶ್ ಆಗಿದ್ರೆ ಉಪ್ಪಿನಕಾಯಿ ಚೆನ್ನಾಗಿ ಆಗ್ತಾವ್ರಿ. ಈಗ ಒಂದು ಕಡಾಯಿಗೆ ಈ ಟೊಮೆಟೊನ ಹಾಕ್ತಾಯಿದ್ದೀನಿ. ಇವನ್ನ ಹಾಕಿ ನಾನು ಮುಚ್ಚಿ ಲೋ ಫ್ಲೇಮಲ್ಲೇ 10 ನಿಮಿಷ ಬೇಯಿಸ್ತೇನೆ ರೀ.
ನೋಡಿರಿ, 10 ನಿಮಿಷ ಆದಮೇಲೆ ಟೊಮೆಟೊ ಸಾಫ್ಟ್ ಆಗ್ಯಾವ್ರಿ. ಸ್ವಲ್ಪ ತಳ ದಿಪ್ಪಿರೋ ಕಡಾಯಿಯನ್ನೇ ತಗೋರಿ. ಇವು ಒಂದು ಸ್ವಲ್ಪ ಉಪ್ಪಿನಕಾಯಿ ಮಾಡೋಕೆ ಒಂಚೂರು ಟೈಮ್ ಹತ್ತದ ರೀ. ಅಂದರೆ ಟೊಮ್ಯಾಟೊ ಹಸಿ ಅಂಶ ಏನೂ ಉಳಿಲಾರ್ದಂಗೆ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ನೋಡಿ, ಈಗ ಸ್ವಲ್ಪ ಟೊಮ್ಯಾಟೊ ಸಾಫ್ಟ್ ಆಗ್ಯಾವ್ರಿ. ನಾನು ಇದನ್ನು ಇನ್ನೂ ಮುಚ್ಚಿ ಮತ್ತು 5 ನಿಮಿಷ ಲೋ ಫ್ಲೇಮಲ್ಲಿನೇ ಬೇಯಿಸ್ತೀನಿ ರೀ. ಈಗ 5 ನಿಮಿಷ ಆದಮೇಲೆ ಇನ್ನೊಂದು ಸ್ವಲ್ಪ ನೀರು ಬಿಟ್ಕೊಂಡು ಮತ್ತಿಷ್ಟು ಸಾಫ್ಟಾಗಿರ್ತಾವ್ರಿ. ನೋಡಿ, ಈಗ ಸಾಫ್ಟ್ ಆದಮೇಲೆ ನಾನಿಲ್ಲಿ ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಗೊಂಡು ನೆನೆಸಿಟ್ಟಿದ್ದೆ ರೀ. ಅದನ್ನೀಗ ಅದರ ರಸವನ್ನು ಹಾಕ್ತಾಯಿದ್ದೀನಿ. ನೋಡಿ, ಹುಣಸೆ ರಸನ ಇದ್ರೊಳಗೆ ಮಿಕ್ಸ್ ಮಾಡೋಣ ರೀ. ಈ ಹುಣಸೆ ರಸನೂ ಟೊಮ್ಯಾಟೊ ಜೊತೆ ಚೆನ್ನಾಗಿ ಬೇಯಲ್ರಿ. ಇನ್ನೊಂದು ಮುಚ್ಚಿ ನಾನು ಮತ್ತೆ 10 ನಿಮಿಷ ಬೇಯಿಸ್ತಾ ಇದ್ದೀನಿ. ನೋಡಿ, 10 ನಿಮಿಷ ಆದಮೇಲೆ ಎರಡು ಕುಡಿ ಚೆನ್ನಾಗಿ ಬೇದವ್ರಿ ಇವು. ನೋಡಿರಿ, ಈ ಥರ ಆಗಬೇಕದು. ನಾನು ಒಟ್ಟು ಒಂದು 25 ನಿಮಿಷ ಇದನ್ನು ಮುಚ್ಚಿನೇ ಬೇಯಿಸಿದ್ದೀನಿ ರೀ. ಇಷ್ಟು ಈಗ ಕರೆಕ್ಟಾಗಿದು ಇಷ್ಟು ಬೇಯ್ದು ರೆಡಿಯಾಗಿದೆ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಅನ್ಕತಕ್ಕ ಸೈಡಿಗಿಟ್ಟು ಒಂದು ಮಸಾಲೆಯನ್ನು ತಯಾರು ಮಾಡ್ಕೋತೀನಿ ರೀ. ನಾನಿಲ್ಲೊಂದು 2 ಸ್ಪೂನ್ ಆಗಟ್ಟು ಸಾಸಿವೆ ಅಂತ ತೊಗೊಂಡಿದ್ದೀನಿ. ಇವನ್ನ ಹುರ್ಕೊಂಡ್ರಿ. ಲೋ ಫ್ಲೇಮಲ್ಲಿಟ್ಟನೆ ಹುರಿತಾ ಇದ್ದೀನಿ ರೀ. ಸ್ವಲ್ಪ ಸಾಸಿವೆ ಚಟಪಟ ಅಂದು ಚೆನ್ನಾಗಿ ಹುರಿಬೇಕು ರೀ. ನೋಡಿರಿ, ಈಗ ಕಲರ್ ಚೇಂಜ್ ಆಗಿ ಚಟಪಟ ಅನ್ನತ್ತವ್ರಿ. ಇವನ್ನ ನಾನೀಗ ಡೈರೆಕ್ಟಾಗಿ ಮಿಕ್ಸರ್ ಜಾರಿಗೆನೆ ಹಾಕೋತಾ ಇದ್ದೀನಿ. ಈಗ ಇದೇ ಪ್ಯಾನ್ಗೆ 1 ಸ್ಪೂನ್ ಆಗಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಅವನ್ನೂ ಹುರ್ಕೊಳ್ಳೋಣ್ರಿ. ಕೆಂಪಗಾಗೋವರೆಗೂ ಹುರಿಬೇಕ್ರಿ. ಮೆಂತ್ಯ ಕೆಂಪಗಾದಷ್ಟು ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ನೋಡಿ, ಈ ಥರ ಕೆಂಪಗಾಗ್ಯಾವ್ರಿ ಇವು. ಇದನ್ನು ಈಗ ಮಿಕ್ಸರ್ ಜಾರ್ಗೆ ಹಾಕೋತೀನಿ ರೀ. ಇವು ಆರಿದ್ಮೇಲೆ ನಾನು ಗ್ರೈಂಡ್ ಮಾಡ್ಕೋತೀನಿ. ತುಂಬ ಫೈನ್ ಪೌಡ್ರಲ್ಲ, ಸ್ವಲ್ಪ ತರಿ ತರಿಯಾಗಿಯೇ ಪೌಡ್ರ್ ಮಾಡ್ಕೊಂಡಿರ್ತೀನಿ ರೀ. ಈಗ ಒಂದು ಪ್ಯಾನ್ಗೆ ಒಂದು 4 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಮೆಂತ್ಯ 1/4 ಟೀ ಸ್ಪೂನ್ ಆಗಷ್ಟು ಅವನ್ನೂ ಫ್ರೈ ಮಾಡೋಣ ರೀ. ಮೆಂತ್ಯಕಾಳು ಅವನು ಕೆಂಪಗಾಗಲಿ ರೀ. ಇಲ್ಲೊಂದು 15ರಿಂದ 18 ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕ್ತಾಯಿದ್ದೀನಿ. ಒಂದು 2 ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಅವನ್ನೂ ಫ್ರೈ ಮಾಡೋಣ ರೀ.
ಬೆಳ್ಳುಳ್ಳಿ ನೀವು ಬೇಕಾದ್ರೆ ಕುಟ್ಟಿನೂ ಹಾಕ್ಬೋದು. ತುಂಬ ಕಲರ್ ಏನು ಚೇಂಜ್ ಆಗೋದು ಬೇಡ, ಬೆಳ್ಳುಳ್ಳಿದು ಇಷ್ಟ ಫ್ರೈ ಆದ್ರೆ ಸಾಕ್ರಿ. ಈಗ ಹಿಂಗನ್ನು ಹಾಕ್ತಾಯಿದ್ದೀನಿ. ಇದನ್ನು ಗ್ಯಾಸನ್ನು ಆಫ್ ಮಾಡಿನೇ ಹಾಕ್ತಾಯಿದ್ದೀನಿ ರೀ. ಒಂದು ಚಿಟಿಕೆ ಅರಿಶಿಣ. ಈಗ ಎಣ್ಣೆನೂ ತುಂಬ ಕಾಯ್ದದ್ರಿ, ಅಷ್ಟರಾಗೆ ಇವು ಫ್ರೈ ಆಗ್ತಾವ್ರಿ. ಇಲ್ಲಾಂದ್ರೆ ಮತ್ತೆ ಸೀದ್ ಹೋಗ್ತಾವ್ರಿ. ಇದಕ್ಕೆ ನಾನು 2.5 ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡೋಣ ರೀ. ಆಮೇಲೆ ಇಲ್ಲ ಸಾರಿ, ಈಗ ಈ ಮಾಡ್ಕೊಂಡಿರೋಂಥ ಸಾಸಿವೆ ಮತ್ತು ಮೆಂತ್ಯ ಪೌಡ್ರನ್ನು ಹಾಕ್ತಾಯಿದ್ದೀನಿ ಈಗ ಎಣ್ಣೆ ಒಳಗನೆ. ಈ ಬಿಸಿ ಎಣ್ಣೆ ಒಳಗನೆ ಇದನ್ನು ಫ್ರೈ ಮಾಡ್ಕೊಳ್ಳೋಣ ರೀ. ತುಂಬ ಎಣ್ಣೆ ಕಾಯ್ದತ್ತೆ, ಗ್ಯಾಸ್ ಆಫ್ ಮಾಡೀನಿ ರೀ. ಇಲ್ಲಾಂದ್ರೆ ರೆಡ್ ಚಿಲ್ಲಿ ಪೌಡ್ರ ಸೀದ್ ಹೋಗ್ತದೆ ರೀ. ಆಮೇಲೆ ಅದು ಕೈ ಕೈ ಆಗ್ತದೆ. ಈಗ ಈ ಟೊಮ್ಯಾಟೋನ ಕುದಿಸಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೀಗ ಮಿಕ್ಸ್ ಮಾಡೋಣ. ಈಗ ಮಿಕ್ಸ್ ಮಾಡೋ ಮುಂದೆ ನಾನು ಮತ್ತೆ ಗ್ಯಾಸನ್ನು ಆನ್ ಮಾಡಿ ಲೋ ಫ್ಲೇಮಲ್ಲಿಟ್ಟನೆ ಮಿಕ್ಸ್ ಮಾಡತ್ತೀನಿ ರೀ. ಈಗ ಇದು ಕರೆಕ್ಟಾಗಿ ಮಿಕ್ಸ್ ಆಗ್ಯದ ರೀ. ಇನ್ನೊಂದು ಸ್ವಲ್ಪ ಮಸಾಲೆ ಜೊತೆ ಚೆನ್ನಾಗಿ ಇದು ಟೊಮ್ಯಾಟೊ ಬೇಯೋ ಸಲುವಾಗಿ ಮುಚ್ಚಿ 2 ನಿಮಿಷ ಬೇಯಿಸ್ತಾ ಇದ್ದೀನಿ. ನೋಡಿರಿ, 2 ನಿಮಿಷ ಆಗಿ ಚೆನ್ನಾಗಿ ಬೇದದ್ರಿ ಮತ್ತು ಎಣ್ಣೆನೂ ಸಪ್ರೇಟ್ ಆಗೈತಿ ನೋಡಿ ಚೆನ್ನಾಗಿ. ಈಗ ಇದು ಟೊಮ್ಯಾಟೊ ಉಪ್ಪಿನಕಾಯಿ ಹೊರಗಡೆಯಿಂದ ತಂದು ಎಷ್ಟೋ ಸರಿ ಟೇಸ್ಟ್ ಮಾಡಿರ್ತೀವಿ, ಮನ್ಯಾಗನು ಹೊರಗಡೆಗಿಂತನೂ ತುಂಬ ಚೆನ್ನಾಗಿ ನಾವು ಇದನ್ನು ಮಾಡ್ಕೋಬೋದು. ಇದನ್ನು ನೀವು ಬಿಸಿ ಚಪಾತಿ, ಬಿಸಿ ರೊಟ್ಟಿಗೆ ಹಚ್ಕೊಂಡು ತಿಂದ್ರೂ ಟೇಸ್ಟ್ ಪರಾಟ ಜೊತೆನೂ ಚೆನ್ನಾಗಿರ್ತದೆ ರೀ. ಅಥವಾ ಬಿಸಿ ಬಿಸಿ ಅನ್ನದ ಒಳಗೆ ಕಲ್ಸ್ಕೊಂಡು ತಿಂದ್ರೂ ತುಂಬ ಟೇಸ್ಟ್ ಇರ್ತಾವೆ ರೀ ಉಪ್ಪಿನಕಾಯಿ. ಇದನ್ನು ನೀವು ಗಾಜಿನ ಬಾಟಲ್ ಒಳಗೆ ಹಾಕ್ಕೊಂಡು ಎಷ್ಟು ದಿನ ಆದ್ರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಇದನ್ನು ನೀವು ಟ್ರೈ ಮಾಡಿರಿ.
ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಮನೆಯಲ್ಲಿ ಒಮ್ಮೊಮ್ಮೆ ವೆಜಿಟೇಬಲ್ಸ್ ಎಲ್ಲ ಖಾಲಿಯಾಗಿರ್ತಾವ್ರಿ, ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಇವತ್ತು ನಾನು ಈರುಳ್ಳಿ ಮತ್ತು ಟೊಮೆಟೊನ ಬಳಸಿ ಒಂದು ಹೊಸ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಈಸಿನೂ ಟೇಸ್ಟಿನೂ. ನೀವು ಇದನ್ನು ಒಮ್ಮೆ ಮಾಡ್ಕೊಂಡು ತಿಂದ್ರಂದ್ರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಇದು ಮಕ್ಕಳು ಹಿಡ್ಕೊಂಡು ದೊಡ್ಡವ್ರಿಗೆ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ ರೀ. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ನಿಮ್ಮ ಕಿಚನ್ದಾಗ ಆಲ್ರೆಡಿ ಇದ್ದೇ ಇರ್ತಾವ್ರಿ. ನನ್ನ ರೀತಿಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿ. ಈಗ ಒಂದು ಕುಕ್ಕರ್ಗೆ ನಾನು ಒಂದು ಬಟ್ಲಾಗಷ್ಟು ನೆನೆಸಿಟ್ಕೊಂಡಿರುವಂಥ ತೊಗರಿಬೇಳೆಯನ್ನು ತೊಗೊಂಡಿದ್ದೀನಿ ರೀ. ಜಲ್ದಿ ಕುದೀತಾವ ಅಂತ ಹೇಳಿ ನೆನೆಸಿ ತೊಗೊಂಡಿದ್ದೀನಿ ರೀ. ನೀವು ತೊಗರಿಬೇಳೆ ಬೇಡ ಅಂದ್ರೆ ಹೆಸರು ಬೇಳೆ ತೊಗೋಬೋದು, ಚೆನ್ನಾಗಿ ಬೇಳೆ ತೊಗೋಬೋದು, ಅಥವಾ ಅರ್ಧ ತೊಗರಿಬೇಳೆ ಅರ್ಧ ಹೆಸರು ಬೇಳೆನಾದರೂ ಹಾಕ್ಬೋದು ರೀ. ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಮೀಡಿಯಮ್ ಸೈಜದ ಈರುಳ್ಳಿಯನ್ನು ತೊಗೊಂಡಿದ್ದೀನಿ ರೀ. 2 ಟೊಮ್ಯಾಟೊ ತೊಗೊಂಡಿದ್ದೀನಿ ರೀ.
ಇದಕ್ಕೆ ನಾನು ಒಂದು ಮೆಣಸಿನ್ಕಾಯಿ ಹಾಕತ್ತೀನಿ ರೀ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಖಾರ ಇಷ್ಟ ಆಗ್ತೈತೆ ಅಂದ್ರೆ ನೀವು ಇನ್ನೊಂದು ಮೆಣಸಿನ್ಕಾಯಿನೂ ಹಾಕ್ಬೋದು ರೀ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿದ್ರೆ ಹಾಕಿ. ಒಂದು ಸ್ವಲ್ಪ ಅರಿಶಿಣ 1/4 ಟೀ ಸ್ಪೂನ್ ಆಗಷ್ಟು. ಇಲ್ಲಿ ನಾನು 1 ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ ರೀ. ಖಾರ ಇಲ್ಲಿನೂ ನೀವು ನೋಡಿಕೊಂಡು ಹಾಕೋರಿ. ತುಂಬ ಖಾರ ಬೇಡ ಅಂದ್ರೆ ಅರ್ಧ ಸ್ಪೂನ್ ಆಗಷ್ಟೇ ಹಾಕ್ರಿ. ನಾನೀಗ 1.5 ಗ್ಲಾಸ್ ಆಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ ರೀ. 1 ಸ್ಪೂನ್ ಆಗಷ್ಟು ನಾನಿಲ್ಲಿ ಎಣ್ಣೆಯನ್ನು ಹಾಕ್ತೀನಿ ರೀ. ನೀವು ತುಪ್ಪನೂ ಹಾಕ್ಬೋದು ರೀ. ನೋಡಿ, ಸ್ವಲ್ಪ ನಾನು ಅಲ್ಲೇ ಅದನ್ನು ಕುಕ್ಕರಲ್ಲೇ ಅಳಗಾಡಿಸಿ ಮಿಕ್ಸ್ ಮಾಡಿದ್ದೀನಿ ರೀ. ಇದನ್ನು ನಾನು ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿಟ್ಟನೆ 4 ಸೀಟಿಯನ್ನು ತೊಗೋತೀನಿ ರೀ. ಇದು ಸೀಟಿ ಬರೋ ತನಕ ನಾನು ಅನ್ಕತಕ ಈಗ ಚಟ್ನಿ ಕಲ್ಲಲ್ಲಿ ಒಂದು 10ರಿಂದ 12 ಬೆಳ್ಳುಳ್ಳಿ ಹೆಸಳು ತೊಗೊಂಡಿದ್ದೀನಿ ರೀ. ದೊಡ್ಡ ದೊಡ್ಡ ಬೆಳ್ಳುಳ್ಳಿ ಹೆಸಳಿದ್ರೆ 5ರಿಂದ 6 ತೊಗೋರಿ. 1 ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ರೀ. ಈ ಬೆಳ್ಳುಳ್ಳಿ ಜೀರಿಗೆನ ಕುಟ್ಟಿ ತೊಗೋಬೇಕ್ರಿ, ಅಂದ್ರೆ ತುಂಬ ಟೇಸ್ಟ್ ಬರ್ತದೆ, ಫ್ಲೇವರ್ ಚೆನ್ನಾಗಿ ಬಿಡ್ತದೆ ರೀ. ನೋಡಿ, ಇದನ್ನು ಮಾತ್ರ ಸ್ಕಿಪ್ ಮಾಡಬೇಡ್ರಿ. ಇದನ್ನು ಇದೇ ಥರ ಮಾಡಿನೇ ನೀವು ಈ ರೆಸಿಪಿಯನ್ನು ಮಾಡಿರಿ. ನೋಡಿ, ಬೆಳ್ಳುಳ್ಳಿ ಜೀರಿಗೆ ಕುಟ್ಕೊಂಡಿದ್ದೀನಿ. ನೋಡಿ, ಈ ಥರ ಈಗ ಇದು ಪೇಸ್ಟ್ ರೆಡಿ ಆಗ್ಯದ ರೀ. ಇದು ಅನ್ಕತಕ್ಕ ಸೈಡಿಗೆ ಇಡ್ತೀನಿ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ. ನೋಡಿ, ಕುಕ್ಕರ್ ಸೀಟಿ ಬಂದದ ರೀ. ನೋಡಿ, ಬೇಳೆ, ಈರುಳ್ಳಿ, ಟೊಮ್ಯಾಟೊ ಎಲ್ಲನೂ ಚೆಂದಂಗೆ ಕುದ್ದದ್ರಿ. ನೋಡಿ, ಕರೆಕ್ಟಾಗಿ ಈಗ ಇದು ಕುದ್ದದ್ರಿ. ಇದಕ್ಕೆ ನಾನು ಆ ಪೇಸ್ಟ್ ಏನು ಬೆಳ್ಳುಳ್ಳಿ ಮತ್ತು ಜೀರಿಗೆ ಕೊಡ್ಕೊಂಡಿದ್ದೇನಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ. ಇದೇ ಥರ ಹಸಿದು ಹಾಕಿದ್ರೆ ತುಂಬಾ ಟೇಸ್ಟ್ ಬರ್ತದೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಕಡ್ಗೋಲ್ದಿಂದ ಕಡಿತೀನಿ ರೀ, ಸಾರಿ ಕಡಿತೀನಿ ರೀ. ನೋಡಿ, ಆ ಬೇಳೆ, ಈರುಳ್ಳಿ, ಟೊಮೆಟೊ ಎಲ್ಲ ಒಂದೇ ಥರ ಆಗಬೇಕು. ಆ ಥರ ಈಗ ಕಾಳು ಕಾಳು ಬೇಳೆ ಅದು ಆ ಥರ ಕಾಣಬಾರ್ದು ರೀ. ನೋಡಿ, ಬಿಡ್ರಲ್ಲೇನು ಮಾಡ್ಕೋಬೋದು. ನೋಡಿ, ಈಗ ಎಲ್ಲ ಚೆನ್ನಾಗಿ ಇದನ್ನಾಗ್ಯದ ರೀ. ಇದೀಗ ಸಪ್ರೇಟ್ ಸಪ್ರೇಟ್ ಕಾಣತ್ತಿತ್ತು. ಕಡ್ಗೋಲ್ದಿಂದ ಕಡಿದ್ಮೇಲೆ ಕರೆಕ್ಟ್ ಆಗ್ಯದ ರೀ. ಇದಕ್ಕೆ ನಾನು ಒಂದು ನಿಂಬೆಹಣ್ಣು ಸೈಜಷ್ಟು ಹುಣಸೆ ಹಣ್ಣನ್ನು ತೊಗೊಂಡು ನೆನೆಸ್ಬಿಟ್ಟು ಅದರ ರಸನ ಹಾಕ್ತಾಯಿದ್ದೀನಿ ರೀ. ಅದನ್ನು ಈಗ ಮಿಕ್ಸ್ ಮಾಡೀನಿ ರೀ. ನೋಡಿರಿ, ಇದು ಕರೆಕ್ಟಾಗಿ ಮಿಕ್ಸ್ ಆಗ್ಯದ. ನಿಮಗೆ ಎಷ್ಟು ತೆಳು ಬೇಕೋ ಗಟ್ಟಿ ಬೇಕೋ ನೋಡಿಕೊಂಡು ನೀರನ್ನು ಹಾಕೋರಿ. ನಾನು ತುಂಬ ತೆಳುವೂ ಮಾಡಲ್ಲ, ತುಂಬ ಗಟ್ಟಿನೂ ಮಾಡಲ್ಲ. ಇಷ್ಟಿದ್ರೆ ಸಾಕ್ರಿ. ಕುದ್ಮೇಲೂ ಇನ್ನೊಂದು ಸ್ವಲ್ಪ ಗಟ್ಟಿನೂ ಆಗ್ತದೆ, ಮತ್ತು ಆರದ್ಮೇಲೂ ಗಟ್ಟಿ ಆಗ್ತಿರ್ತದೆ ರೀ. ಅದಕ್ಕೆ ಇದಕ್ಕೆ ಒಗ್ಗರಣೆನ ಹಾಕ್ತೀನಿ ರೀ. ಈಗ ಒಂದು ಕಡಾಯಿಗೆ ನಾನು ಸಣ್ಣ ಸ್ಪೂನಿಂದನೇ 2 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯಲಿ ರೀ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗ ಸಾಸಿವೆ, ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, ಒಂದು ಒಣ ಮೆಣಸಿನ್ಕಾಯಿ, ಇಲ್ಲೊಂದು 4 ಬೆಳ್ಳುಳ್ಳಿ ಹೆಸರನ್ನ ಹಾಗೆ ಹಾಕ್ತೀನಿ ರೀ. ಈ ಥರ ಒಗ್ಗರಣೆಗೆ ಹಾಕಿರೋ ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡ್ತದೆ. ಈಗ ಅದನ್ನೊಂದು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ರೀ. ಬೇಯಿಸ್ಕೊಂಡ್ಮೇಲೆ ಇನ್ನೊಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಸ್ವಲ್ಪ ಇಂಗನ್ನು ಹಾಕ್ತೀನಿ ರೀ. ಇಂಗು ಟೇಸ್ಟ್ ಫ್ಲೇವರ್ ಚೆನ್ನಾಗಿ ಕೊಡ್ತದೆ ರೀ. ಅದನ್ನು ಒಂದು ಸ್ವಲ್ಪ ಬೇಯಿಸ್ತೀನಿ ರೀ. ನೋಡಿ, ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ, ಇಲ್ಲಾಂದ್ರೆ ಇಂಗನು ಸೀದ್ ಹೋಗ್ತೈತಿ. ಈಗ ಆ ಬೇಳೆಯನ್ನು ಹಾಕ್ತಾಯಿದ್ದೀನಿ ರೀ. ಆ ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿರಿ, ಒಗ್ಗರಣೆ ಜೊತೆ ಮಿಕ್ಸ್ ಆಯ್ತು ರೀ ಅದು. ಈಗಿದು ಚೆನ್ನಾಗಿ ಕುದೀಲಿ ರೀ. ಇದೊಂದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟನೆ ಕುದಿಸ್ತೀನಿ ರೀ. ನೋಡಿ, ಚೆನ್ನಾಗಿ ಕುದ್ದದ. ಕುದ್ಮೇಲೂ ಮತ್ತು ಗಟ್ಟಿ ಆಗ್ಯದ. ಇಲ್ಲ, ಇದು ನಿಮ್ಗೆ ತುಂಬ ಗಟ್ಟಿನೇ ಅನ್ಸಕತ್ತದ, ನೀವು ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೋಬೇಕಂದ್ರೆ ಇಲ್ಲಿ ತಣ್ಣೀರನ್ನು ಹಾಕಬೇಡ್ರಿ. ಇಲ್ಲೊಂದು ಸ್ವಲ್ಪ ನೀರನ್ನು ಬೆಚ್ಚಗೆ ಮಾಡಿನೇ ಹಾಕಿ ಮತ್ತು ಉಪ್ಪನ್ನು ಹಾಕ್ಕೊಂಡು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊರಿ. ಲಾಸ್ಟಿಗೆ ನಾನು ಒಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುತ್ತ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಅದನ್ನು ಮಿಕ್ಸ್ ಮಾಡ್ತೀನಿ ರೀ. ಈಗ ಕರೆಕ್ಟಾಗಿ ರೆಡಿ ಆಗಿದ್ರೆ ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಇದು ಬಿಸಿ ಬಿಸಿ ಆಗಿರುವಂಥ ಟೊಮ್ಯಾಟೊ ಪಪ್ಪು ಅಂತಿರೋ, ಟೊಮ್ಯಾಟೊ ದಾಲ್ ಅಂತಿರೋ ಬಿಸಿ ಬಿಸಿಯಾಗಿ ರೆಡಿ ಆಗ್ಯದ್ರಿ. ಇದು ಬಿಸಿ ಅನ್ನ, ಮುದ್ದೆ, ಇಡ್ಲಿ, ದೋಸೆ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಬಿಸಿ ಬಿಸಿ ಚಪಾತಿ ಜೊತೆ ಬೆಸ್ಟು ಕಾಂಬಿನೇಷನ್ ರೀ. ಇದ್ರ ಮೇಲೆ ನೀವು ಇನ್ನೊಂದು ಸ್ಪೂನ್ ಆಗಷ್ಟು ಅನ್ನದ ಮೇಲೆ ಹಾಕೊಂಡ್ರು ಒಂದು ಸ್ಪೂನ್ ಆಗಷ್ಟು ತುಪ್ಪ ಹಾಕೊಂಡು ತಿಂದ್ರೆ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.